Tungabhadra ಡ್ಯಾಮಿಗೆ ಕಾದಿದೆಯಾ ಆಪತ್ತು? ಓಪನ್ ಆಗ್ತಾ ಇಲ್ಲ ತುಂಗಭದ್ರಾ ಡ್ಯಾಂನ ಏಳನೇ ಗೇಟ್. ಡ್ಯಾಮ್ ನಂಬರ್ ಹನ್ನೊಂದು ಹದಿನೆಂಟು, ಗೇಟ್ನ ನಂಬರ್ ಹನ್ನೊಂದು ಹದಿನೆಂಟು ಇಪ್ಪತ್ತು ಇಪ್ಪತ್ತ ನಾಲ್ಕು ಇಪ್ಪತ್ತ ಏಳು ಇಪ್ಪತ್ತ ಎಂಟು ಗೇಟ್ಗಳು ಬಂದ್ ಆಗಿವೆ. ಡ್ಯಾಂ ಸೇಫ್ಟಿ ಕಮಿಟಿ ವರದಿಯಲ್ಲಿ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಜಲಾಶಯದ ಏಳು ಗೇಟ್ಗಳು ಸಂಪೂರ್ಣ ಬಂದ್. ಡ್ಯಾಂನ ಗೇಟ್ ಮೇಲೆ ಎತ್ತೋದಕ್ಕೆ ಇಳಿಸೋದಕ್ಕೆ ಆಗ್ತಾ ಇಲ್ಲ. ಒಳಹರಿವು ಹೆಚ್ಚಾದ್ರೆ ಗೇಟ್ ಮೇಲಕ್ಕೆ ಎತ್ತಬೇಕು. ಎಂಬತ್ತು ಟಿಎಂಸಿ ನೀರು ಮಾತ್ರ ಸಂಗ್ರಹ ಮಾಡಲಾಗ್ತಾ ಇದೆ. ಕೊಪ್ಪಳದಲ್ಲಿ ಸಚಿವ Shivaraj Tangadagi ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ಗೇಟ್ ನಂಬರ್ ಹನ್ನೊಂದು, ಗೇಟ್ ನಂಬರ್ ಹದಿನೆಂಟು, ಗೇಟ್ ನಂಬರ್ ಇಪ್ಪತ್ತು, ಗೇಟ್ ನಂಬರ್ ಇಪ್ಪತ್ತ್ನಾಲ್ಕು, ಗೇಟ್ ನಂಬರ್ ಇಪ್ಪತ್ತೇಳು, ಗೇಟ್ ನಂಬರ್ ಇಪ್ಪತ್ತೆಂಟು ಇವಿಷ್ಟು ನಮಗೆ ಮೇಲೆ ಎತ್ತಲಿಕ್ಕೆ ಇಳಿಸ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ನೀರು ಬಿಡ್ತಾ ಇಲ್ಲ ಈ ಗೇಟ್ನ ಮುಖಾಂತರ, ಬಂದ್ ಮಾಡಿದ್ವಿ ಪೂರ್ಣ. ಯಾಕಂದರೆ ಅವು ಸ್ವಲ್ಪ ಬೆಂಡಾಗಿದ್ದಾವೆ. ಅದಕ್ಕೆ ಅವನ್ನ ಟಚ್ ಮಾಡಿದರೆ ಮತ್ತೆ ನಮಗೆ ನೀರಿನ ಸಮಸ್ಯೆ ತೊಂದರೆಗಳು ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದು ಮತ್ತು ಅದ್ರ ಜೊತೆ ಸ್ವಲ್ಪ ಬೆಂಡಾಗಿದೆ. ಮೊನ್ನೆ ನಾನು ಭೇಟಿನೂ ಕೊಟ್ಟಿದ್ದೆ ಡ್ಯಾಮ್ಗೆ, ಒಂದು ಹದಿನೈದು ಹದಿನೈದು ದಿವಸದ ಹಿಂದೆ ಭೇಟಿ ಕೊಟ್ಟು ನಾನು ಅವತ್ತು ನಮ್ಮ ಅಧಿಕಾರಿಗಳನ್ನು ಕರೆದು ಅಲ್ಲಿ ಚರ್ಚೆನೂ ಮಾಡಿದೆ. ಕನಿಷ್ಠ ಆರು ಗೇಟ್.
ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲೆಗಳ ರೈತರ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯಕ್ಕೆ ಮತ್ತೆ ಆಪತ್ತು ಕಾದಿದೆ. ಹೌದು, ಇಂಥದ್ದೊಂದು ಅನುಮಾನ ಇದೀಗ ವ್ಯಕ್ತವಾಗ್ತಕ್ಕಂಥದ್ದು. ಅದು ಸ್ವತಃ ಸಚಿವ Shivaraj Tangadagi ಅವರ ಹೇಳಿಕೆಯಿಂದ ಈ ಒಂದು ಇದೀಗ ರೈತರಲ್ಲಿ ಆತಂಕ ಉಂಟಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ತುಂಗಭದ್ರಾ ಜಲಾಶಯದ ಏಳು ಕ್ರಸ್ಟ್ ಗೇಟ್ಗಳು ಅಪಾಯದಲ್ಲಿರ್ತಕ್ಕಂಥದ್ದು. ಅವೆಲ್ಲ ಏಳು ಗೇಟ್ಗಳು ಕೂಡ ಈಗಾಗಲೇ ಬೆಂಡ್ ಆಗಿರ್ತಕ್ಕಂಥದ್ದೊಂದು ಒಂದು ಮಾಹಿತಿಯನ್ನು ಸ್ವತಃ ಸಚಿವ Shivaraj Tangadagi ಅವರು ಕೊಟ್ಟಿದ್ದಾರೆ. ನಾನೀಗ ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿ ನಾನಿದ್ದೀನಿ. ಏನು ತುಂಗಭದ್ರಾ ಜಲಾಶಯದಲ್ಲಿ ಏನು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಳೆದ ವರ್ಷ ಆಗಸ್ಟ್ ಹತ್ತರಂದು ಕಿತ್ತು ಹೋಗಿತ್ತು. ಅದಾದ ಬಳಿಕ ಒಂದು ವರ್ಷ ಕಳೆದರೂ ಕೂಡ ಒಂದು ಕ್ರಸ್ಟ್ ಗೇಟ್ ಅನ್ನು ಕೂಡ ಅಳವಡಿಸಿಲ್ಲ. ಆದ್ರೆ ಇದೀಗ ಸಚಿವ Shivaraj Tangadagi ಅವರು ಹೇಳೋ ಪ್ರಕಾರ ಇದೀಗ ತುಂಗಭದ್ರಾ ಜಲಾಶಯದ ಏಳು ಕ್ರಸ್ಟ್ ಗೇಟ್ಗಳಿಗೆ ಅಪಾಯ ಇರ್ತಕ್ಕಂಥದ್ದು. ಅಂದ್ರೆ ಆ ಗೇಟ್ಗಳನ್ನ ತೆಗಿಲಿಕ್ಕೆ ಆಗ್ತಾ ಇಲ್ಲ, ಒಂದು ಕ್ರಸ್ಟ್ ಗೇಟ್ಗಳು ಬೆಂಡಾಗಿರ್ತಕ್ಕಂಥದ್ದು ಹೇಳಿ. ಒಟ್ಟು ತುಂಗಭದ್ರಾ ಜಲಾಶಯದಲ್ಲಿ ಒಟ್ಟು ಮೂವತ್ಮೂರು ಗೇಟ್ಗಳು ಇರ್ತಕ್ಕಂಥದ್ದು. ಆ ಒಂದು ಮೂವತ್ಮೂರು ಗೇಟ್ನಲ್ಲಿ ನಾಲ್ಕನೇ ಗೇಟು, ಮತ್ತೊಂದ್ ಕಡೆ ಹನ್ನೊಂದನೇ ಗೇಟು, ಹದಿನೆಂಟನೇ ಗೇಟು, ಇಪ್ಪತ್ತನೇ ಗೇಟು, ಇಪ್ಪತ್ನಾಲ್ಕನೇ ಗೇಟು, ಮತ್ತೊಂದ್ ಕಡೆ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು, ಹೀಗೆ ಒಟ್ಟು ಏಳು ಗೇಟ್ಗಳಿಗೆ ಗೇಟ್ಗಳಿಗೆ ಇದೀಗ ಹಾನಿಯಾಗಿರ್ತಕ್ಕಂಥ ಅವುಗಳನ್ನ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಏನು ನಾಲ್ಕನೇ ಗೇಟ್ ಇದೆ, ಆ ಒಂದು ನಾಲ್ಕನೇ ಗೇಟು ಮಾತ್ರ ಕೇವಲ ಎರಡು ಅಡಿಯಷ್ಟನ್ನ ಮಾತ್ರ ಅದನ್ನ ಮೇಲ್ಗಡೆ ಎತ್ತಲಕ್ಕಾಗ್ತದೆ. ಅದಕ್ಕಿಂತ ಹೆಚ್ಚಿಗೆ ಅದನ್ನ ಏರಿಸ್ಲಿಕ್ಕೆ ಆಗೋದಿಲ್ಲ. ಸ್ವತಃ Shivaraj Tangadagi ಅವರು ಹೇಳೋ ಪ್ರಕಾರನೇ ಒಂದೂವರೆ ಲಕ್ಷ ಕ್ಯೂಸೆಕ್ಸ್ ಅಷ್ಟು ಏನು ಇನ್ಫ್ಲೋ ಬಂದ್ರೆ ಮೂವತ್ಮೂರು ಗೇಟ್ಗಳನ್ನು ಕೂಡ ತೆಗಿಬೇಕಾಗ್ತದೆ. ಈಗಾಗಲೇ ಒಂದು ಹತ್ತೊಂಬತ್ತನೇ ಗೇಟ್ಗೆ ಒಂದು ಹತ್ತೊಂಬತ್ತನೇ ಗೇಟು ಸಂಪೂರ್ಣವಾಗಿ ಬಂದಾಗಿರ್ತಕ್ಕಂಥದ್ದು. ಉಳಿದ ಮೂವತ್ತೆರಡು ಗೇಟ್ಗಳನ್ನ ಎತ್ತಬೇಕಾಗ್ತದೆ. ಆದ್ರೆ ಈಗಾಗಲೇ ಏಳು ಗೇಟ್ಗಳು ಕೂಡ ಬಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಎಲ್ಲ ಒಂದ್ ಕಡೆ ರೈತರು ಕೂಡ ಆತಂಕ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ವರದಿ ಏನಿದೆ, ಈ ಒಂದು ವರದಿಯನ್ನ ಯಾರೋ ಕೂಡ ಕೊಟ್ಟಿರ್ತಕ್ಕಂಥದ್ದಲ್ಲ, ಡ್ಯಾಮ್ ಸೇಫ್ಟಿ ರಿವ್ಯೂ ಕಮಿಟಿಯವರ ಒಂದು ಒಂದು ವರದಿಯಲ್ಲಿನೇ ಈ ಒಂದು ಅಂಶ ಬೆಳಕಿಗೆ ಬಂದಿರತಕ್ಕಂಥದ್ದು. ಸಹಜವಾಗಿಯೇ ತುಂಗಭದ್ರಾ ಜಲಾಶಯ ನೂರು ಟಿ ಎಂ ಸಿ ಅಷ್ಟು ಸಂಗ್ರಹ ಸಾಮರ್ಥ್ಯ ಉಳತಕ್ಕಂಥದ್ದು. ಯಾಕಂದ್ರೆ ಮೂವತ್ಮೂರು ಟಿ ಎಂ ಸಿ ಅಷ್ಟು ಹೂಳಿರ್ತಕ್ಕಂಥದ್ದು. ಈಗಾಗಲೇ ಸದ್ಯ ಜಲಾಶಯದಲ್ಲಿ ಎಂಬತ್ತು ಟಿ ಎಂ ಸಿ ಅಷ್ಟು ನೀರು ಸಂಗ್ರಹವಾಗಿದೆ. ಈ ಒಂದು ಏನು ಏಳು ಗೇಟುಗಳು ಬಂದಾಗಿರ್ತಕ್ಕಂಥ ಹಿನ್ನೆಲೆ ಸಹಜವಾಗಿ ರೈತರಲ್ಲಿ ಹೆಚ್ಚಿನ ಆತಂಕ ಇರ್ತಕ್ಕಂಥ. ಯಾಕಂದ್ರೆ ಕಳೆದ ವಾರ ಕೂಡ ಸುಮಾರು ತೊಂಬತ್ತು ಸಾವಿರದಷ್ಟು ಇನ್ಫ್ಲೋ ಬಂದಿತ್ತು. ಈಗಾಗಲೇ ಮಳೆಗಾಲ ಕೂಡ ಉತ್ತಮವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನಾದರೂ ಒಂದು ಲಕ್ಷಕ್ಕೆ ಹೆಚ್ಚು ಕ್ಯೂಸೆಕ್ಸ್ ನೀರು ಬಂದ್ರೆ ಸಂಪೂರ್ಣವಾಗಿ ಈ ಒಂದು ಮೂವತ್ಮೂರು ಗೇಟ್ಗಳು ಎತ್ತಬೇಕಾಗ್ತದೆ. ನಾನು ಮೊದಲೇ ಹೇಳಿದಾಗೆ ಕೇವಲ ಒಂದು ಗೇಟ್ ಈಗಾಗಲೇ ಬಂದಾಗಿರ್ತಕ್ಕಂಥದ್ದು, ಉಳಿದ ಗೇಟ್ಗಳನ್ನು ಕೂಡ ಎತ್ತಬೇಕಂತಂದ್ರೆ ಈಗಾಗಲೇ ತಜ್ಞರ ವರದಿ ಪ್ರಕಾರ ಸದ್ಯ ಜಲಾಶಯದಲ್ಲಿ ಕೇವಲ ಎಂಬತ್ತು ಟಿ ಎಂ ಸಿ ಅಷ್ಟು ಮಾತ್ರ ನೀರನ್ನು ಸಂಗ್ರಹ ಮಾಡಬೇಕಾಗ್ತದೆ. ಉಳಿದ ಗೇಟ್ಗಳನ್ನು ಎತ್ತಬೇಕಾಗ್ತದ್ರೆ ಒಂದ್ ಕಡೆ ಬೆಂಡಾಗಿರ್ತಕ್ಕಂಥದ್ದು. ಒಂದು ವರ್ಷ ಕಳೆದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.